ಸರ್, ಈಗ ರೀಚ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್,
ಬರಲಿ ಅವರು.
ಪಾರ್ಟಿದು ಟೂರ್.
ಯಾವ ಅಂಶಗಳು ತಮ್ಮನ್ನು ಕೈ ಹಿಡಿತವೆ ಅಂತ, ಯಾವ ಅಂಶಗಳು ತಮ್ಮ ಪಕ್ಷ ಕೈ ಹಿಡಿತವೆ ಅಂತ?
ಹಾಂ, see the failures of the government of India, Modi ಸರ್ಕಾರದ ಫೇಲ್ಯೂರ್ಸ್ಗಳು, ಆಮೇಲೆ ನಮ್ಮ ಸರ್ಕಾರದ ಸಾಧನೆಗಳು,
ಗ್ಯಾರಂಟಿ.
ಗ್ಯಾರಂಟಿಗಳು, ಸಾಧನೆ ಗ್ಯಾರಂಟಿಗಳ ಜೊತೆಗೆ ಬೇರೆ ಮ್ಯಾನಿಫೆಸ್ಟೋನಲ್ಲಿ ಇರ್ತಕ್ಕಂಥ ಭರವಸೆಗಳನ್ನು ಕೂಡ ಈಡೇರಿಸಿದ್ರು.
ಈಗ ಅವ್ರು ಮೋದಿ ಗ್ಯಾರಂಟಿ ಹೇಳ್ತಾ ಇದ್ದಾರೆ ಸರ್, ಮೋದಿ ಗ್ಯಾರಂಟಿ ಹೇಳ್ತಾ ಇದ್ದಾರೆ.
ಹಾಂ, ಅದೇ ನಮ್ಮಿಂದ ಕದ್ಬಿಟ್ಟಿದ್ದಾರೆ.
ಹಾಂ
ಈಗ ಗ್ಯಾರಂಟಿ ಅನ್ನೋ ಪದನೇ ಕದ್ಬಿಟ್ಟಿದ್ದಾರೆ.
ಹಾಂ
ಬಟ್
ಸರ್, ಈಗ
ಸರ್, ಗರ್ವಭಂಗ ಮಾಡಬೇಕು.
ಎಲೆಕ್ಷನ್ ಹತ್ರ ಬರ್ತಾ ಹತ್ರ ಬರ್ತಾ ಎಲೆಕ್ಷನ್ ಹತ್ರ ಬರ್ತಾ ಹತ್ರ ಬರ್ತಾ ಗ್ಯಾಸ್ ಸಿಲಿಂಡರ್ಗಳ ರೇಟು, ಪೆಟ್ರೋಲ್ ರೇಟು ಕಂಟ್ರೋಲ್ ಅಲ್ಲಿ ಇಡೋಕೆ ಪ್ರಯತ್ನ ಮಾಡ್ತಿದ್ದಾರೆ.
ಹಾಂ, ಈಗ ನೋಡಪ್ಪ, ಪೆಟ್ರೋಲ್ ಡೀಸೆಲ್ಲು ಎರಡು ರೂಪಾಯಿ ಕಮ್ಮಿ ಮಾಡೋದು ಚುನಾವಣಾ ದೃಷ್ಟಿಯಿಂದ.
ಏ ಒಳ್ಳೆ
ನಿಮ್ಗೆ ಎಷ್ಟಿತ್ತು ಗೊತ್ತಾ ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ ಪೆಟ್ರೋಲು ಡೀಸೆಲು? ಹಾಂ, ನಲವತ್ತೇಳು ರೂಪಾಯಿ. ಈಗ ಎಷ್ಟಿದೆ? ಹಾಂ, ಎಷ್ಟಿದೆ
ನೂರ ಒಂದು ರೂಪಾಯಿ
ನೂರು ನೂರು
ಡೀಸೆಲ್? ಡೀಸೆಲ್ ತೊಂಬತ್ತು ರೂಪಾಯಿ.
ತೊಂಬತ್ತಾರು ತೊಂಬತ್ತೇಳು
ಹೆಚ್ಚು ಹೆಚ್ಚಾಯ್ತಾ ಕಡಿಮೆ ಆಯಿತು?
ಹೆಚ್ಚಾಗಿದೆ.
ಜಾಸ್ತಿ ಆಗಿದೆ.
ಎಪ್ಪತ್ತೊಂದು ರೂಪಾಯಿ ಆಯಿತು ಪೆಟ್ರೋಲು. ಹಾಂ, ಯಾವಾಗ?
ಹೌದು,
ಎರಡು ಸಾವಿರದ ಹದಿನಾಲ್ಕರಲ್ಲಿ.
ಹದಿನಾಲ್ಕು, ನೂರ ಐದು, ನೂರ ಆರು
ಈಗ ಎಷ್ಟಿದೆ? ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯೋ?
ಜಾಸ್ತಿ ಆಗಿದೆ.
ನಾನ್ನೂರ ಹದಿನಾಲ್ಕು ರೂಪಾಯಿ ಇತ್ತು ಯಾವುದು ಗ್ಯಾಸ್ ಒಂದು ಸಿಲಿಂಡ್ರು.
ಹೌದು, ಗ್ಯಾಸ್ ಗ್ಯಾಸ್
ಈಗ ಎಷ್ಟಿದೆ?
ಒಂಬೈನೂರು ರೂಪಾಯಿ ಮಾಡಿದ್ದಾರೆ ಸರ್. ಒಂದ್ ಸಾವಿರದ ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ.
ಒಂಬೈನೂರು ರೂಪಾಯಿ ಇದೆ. ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ. ಸಾವಿರದ ಐವತ್ತಾಗ್ಬಿಟ್ಟಿತ್ತು, ನೂರು ನೂರು ಕಡಿಮೆ ಮಾಡಿದ್ದಾರೆ.
ಸಾವಿರದ ಇನ್ನೂರಕ್ಕೆ ಹೋಗಿತ್ತು ತೊಂಬತ್ತು
ಈಗ ಜ ನಾಲ್ಕುನೂರ ಹದಿನಾಲ್ಕರಿಂದ ಈಗ ಒಂಬೈನೂರ ಅಂತಲೇ ಇಟ್ಕೊಳ್ಳೋಣ.
ಓಕೆ,
ಕಡಿಮೆ ಆಯಿತಾ ಜಾಸ್ತಿ ಆಯಿತಾ? ಯಾರ ಕಾಲದಲ್ಲಿ ಜಾಸ್ತಿ ಆಗಿರೋದು?
ಸೆಂಟ್ರಲ್ ಮೋದಿ ಗೌರ್ಮೆಂಟ್.
ಹಾಂ, ಮತ್ತು ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು.
ಹತ್ತು ವರ್ಷದಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದಾ ಅಂತಾರೆ ಸರ್.
ಇದಕ್ಕೆ ಜಾಸ್ತಿ ಆದದಕ್ಕೆ ಹೇಳ್ಬೇಕಲ್ಲ. ಹಾಂ, ಜನರ ಮೇಲೆ ಭಾರನಾ ಇಲ್ವಾ ಇದು?
ಅಲ್ಲ, ಅದನ್ನ
ಸರ್, ಹತ್ತು ವರ್ಷದಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದು ಅಂತಾರೆ.
ಭಾರ ಭಾರ ಸರ್ ಈಗ.
ಹತ್ತು ವರ್ಷದ ಈ ಡೆವಲಪ್ಮೆಂಟ್ ಅಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದಾ ಅಂತ ಪ್ರಶ್ನೆ ಮಾಡ್ತಾರೆ, ಡಿಪೆಂಡ್ ಮಾಡ್ಕೊಂತಾರೆ ಸರ್.
ಏನಂತ ಹೇಳಿದರು? ಅಚ್ಚೇ ದಿನ ಈಗ ಬಂತ ಪೆಟ್ರೋಲ್ ಡೀಸೆಲ್ ಎಲ್ಲ ಕಡಿಮೆ ಮಾಡ್ತೀವಿ ಅಂತಂದ್ರು. ಮಾಡಿದ್ರ? ಹತ್ತು ವರ್ಷದಲ್ಲಿ ಯಾವಾಗ ಜಾಸ್ತಿ ಆಗಬೇಕು ಅಂತಂದರೆ ಕ್ರೂಡ್ ಆಯಿಲ್ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಜಾಸ್ತಿ ಆದಾಗ. ಕಡಿಮೆ ಆಗಿದೆ ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದದಕ್ಕಿಂತ ಕಡಿಮೆ ಆಗಿದೆ. ಕಡಿಮೆ ಆಗಬೇಕೋ ಜಾಸ್ತಿ ಆಗಬೇಕೋ?
ಕಡಿಮೆ ಆಗ್ಬೇಕು.
ಮತ್ತೆ?